ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಜಿ ಅವರ ಒಂದು ಸಂವಿಧಾನ. ಈ ಸಂವಿಧಾನ ಬರಲಿಕ್ಕೆ ಸಾಕಷ್ಟು ಪ್ರಯತ್ನಗಳು, ಅದರ ಜೊತೆಗೆ ಅಡೆತಡೆಗಳು ಕೂಡ ಬಂದವು. ಅವೆಲ್ಲ ಆದ್ರೂ ಈಗ ನಾವು ಈ ಪ್ರಸ್ತುತ ಯುಗದಲ್ಲಿ, ತಂತ್ರಜ್ಞಾನ ಯುಗದಲ್ಲಿದ್ದೀವಿ. ಯಾವ ರೀತಿಯಾದ ಸಂವಿಧಾನವನ್ನು ಸ್ವೀಕಾರ ಮಾಡಬೇಕು, ಆ ಸಂವಿಧಾನದ ತತ್ವಗಳನ್ನ, ಮೌಲ್ಯಗಳನ್ನ ಯಾವ ರೀತಿ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಂಟಿದೆ. ಸೊ ಹಾಗಾಗಿ ಮಕ್ಕಳೇ ಮತ್ತು ನಾಗರಿಕರೇ, ನಾನು ಹೇಳೋದಿಷ್ಟೇ, ಸಂವಿಧಾನದ ಮೌಲ್ಯಗಳು ಏನದಂದ್ರೆ ನಮ್ಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಮತ್ತು ಸಾರ್ವಭೌಮ ಅಂತ. ಸಾರ್ವಭೌಮ ಅಂದ್ರೆ ನಮ್ಮ ಕಾನೂನನ್ನು ನಾವೇ ರಚಿಸ್ತಾ ಇದೀವಿ. ಸಂಸತ್ತಿದೆ, ವಿಧಾನಸಭೆ ಇದೆ. ಆದ್ರೂ ನಾವ್ ಯಾಕೆ ಬೇರೆ ಒಂದು ದೇಶಕ್ಕೆ ಅಥವಾ ರಾಷ್ಟ್ರಕ್ಕೆ ಒಂದು ಹೋಲಿಸಿದಾಗ ಯಾಕೆ ಹಿಂದಿದ್ದೀವಿ ಅಂತ ಕೇಳಿದಾಗ, ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬೇರೆಯವರ ಅನುಗುಣವಾಗಿ ನಾವು ನಮ್ಮ ಜೀವನವನ್ನ ನಡೆಸ್ತಾ ಇದ್ದೀವಿ. ಸೊ ನಾನು ಹೇಳೋದಿಷ್ಟೇ, ಸಾಂವಿಧಾನಿಕವಾಗಿ ಬಂದಂತ ಈ ಮೌಲ್ಯಗಳನ್ನ ಉಳಿಸ್ಬೇಕಂದ್ರೆ ವೈಯಕ್ತಿಕವಾಗಿನೂ ನಾವು ಸಾರ್ವಭೌಮರಾಗಬೇಕು. ವೈಯಕ್ತಿಕವಾಗಿ ಸಾರ್ವಭೌಮರ ಅಂದ್ರೆ ಏನು? ಈ ಸಾಂವಿಧಾನಿಕ ಏನು ಆದರ್ಶಗಳನ್ನ ಹಾಕಿದೆ ಸಂವಿಧಾನ, ಆ ಆದರ್ಶಗಳನ್ನ ಸರಿಯಾಗಿ ಪಾಲನೆ ಮಾಡಿದ್ದೇ ಆದ್ರೆ ನಾವು ಹೇಳ್ತೀವಿ ಬಸವನರ ತತ್ವ ಇದೆ, ವ್ಯಷ್ಟಿ ಮತ್ತು ಸಮಷ್ಟಿ ಅಂತ ಹೇಳಿ. ಆ ವ್ಯಷ್ಟಿ ಸಮಷ್ಟಿಯ ನಡುವೆ ಇರುವಂತಹ ಒಂದು ಸಂಬಂಧ, ಅಂತರ್ಗತವಾದ ಒಂದು ಸಂಬಂಧ ಈ ಸಮಾಜಕ್ಕೆ ಬೇಕಾಗಿದೆ. ಈ ಸಾರ್ವಭೌಮ ಅಂತ ಬಂದಾಗ ಒಂದು ಪರಿಸರದ ಕಾಳಜಿನೂ ಇರ್ಬೋದು, ನಮ್ಮ ಕುಟುಂಬದ ವ್ಯವಸ್ಥೆನೇ ಇರ್ಬೋದು, ಅಥವಾ ಬೇರೆ ಬೇರೆ ಸಂಪ್ರದಾಯಗಳನ್ನು ಇರ್ಬೋದು. ಹಾಗಾಗಿ ಭಾರತದಾದ್ಯಂತ ನಮ್ಮ ಭಾರತ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಆ ರಾಷ್ಟ್ರದಲ್ಲಿ ನಾವು ಪ್ರತಿಯೊಬ್ಬರು ಏನಾದರೂ ಸಾರ್ವಭೌಮರ ಆದಿದ್ದೇ ಆದ್ರೆ ಖಂಡಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಏನು ಹಾಕಿಕೊಂಡಂತ ಏನು ಮೌಲ್ಯಗಳೇನಿದಾವ, ಅವರ ಜೊತೆ ಇರುವಂತಹ ಒಂದು ಸಂವಿಧಾನ ಸಮಿತಿಯಲ್ಲಿ ಎಷ್ಟು ಜನ ಇದ್ರು ಎಲ್ಲರೂ ಹಾಕಿಕೊಂಡ ಒಂದು ಆದರ್ಶಗಳನ್ನ ಖಂಡಿತ ಪಾಲನೆ ಮಾಡಿದಂಗ ಆಗತ್ತಾ. ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ, ಏನಂತಂದ್ರೆ ಈ ತಂತ್ರಜ್ಞಾನ ಯುಗದಲ್ಲಿ ತಂತ್ರಜ್ಞಾನದ ಹಿಂದೆ ಹೋಗ್ತಾ ಇದೀವಿ, ತಂತ್ರಜ್ಞಾನದ ತೊಡಕುಗಳು ಏನಿದಾವೆ ಅಂತ ಯಾರು ವಿಚಾರ ಮಾಡ್ತಾ ಇಲ್ಲ. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬಹಳ ಕಷ್ಟ ಕಟ್ಟಗಳನ್ನ ನಾವು ಮಾಡ್ತಾ ಇದೀವಿ. ಒಂದು ಉದಾಹರಣೆ ಮೂಲಕ ನಾನು ಹೇಳಿ ನನ್ನ ಸಂದೇಶನ ನಾನು ಮುಗಿಸ್ತಾ ಇದ್ದೀನಿ. ಏನಂತಂದ್ರೆ ಒಂದು ತಂತ್ರಜ್ಞಾನ, ಒಬ್ಬ ಮನುಷ್ಯನೇ ಕಂಡುಹಿಡಿದಂತ ಒಂದು ತಂತ್ರಜ್ಞಾನ ಏನಾಗಿದೆ ಅಂತಂದ್ರೆ ಆ ತಂತ್ರಜ್ಞಾನದ ಮೂಲಕ ಎಷ್ಟೋ ಹೇಳಿದೆ ನಾನು ಮೊನ್ನೆ ಶಾಲೆಯಲ್ಲಿ ಹೇಳ್ತಾ ಇದ್ದೆ, ಏನೇನೋ ಕಂಡು ಹಿಡಿತೀವಿ. ಆ ಕಂಡು ಹಿಡಿದಂತ ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ ಅಂದ್ರೆ ಅದು ವರನ ಆಗ್ಬೋದು, ಶಾಪನ ಆಗ್ಬೋದು. ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಹರಿತ ಚಾಕು. ಹರಿತ ಚಾಕುವಿನಿಂದ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ತರಕಾರಿಯನ್ನು ಕಟ್ ಮಾಡ್ತಾ ಇದೀವಿ, ಬೇರೆಯನ್ನು ಕೊಲ್ತಾ ಇದೀವಿ. ಇಲ್ಲಿ ಏನಂತಂದ್ರೆ ಸಾರ್ವಭೌಮ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಪ್ರತಿಯೊಬ್ಬರು ನಿಜವಾಗಿ ಸಾರ್ವಭೌಮರಾದ್ರೆ ನಮ್ಮ ಮನಸ್ಥಿತಿ ನಮ್ಮ ಸಮಾಜಕ್ಕೆ ಅನುಗುಣವಾಗಿ ನಾವೇನಾದ್ರೂ ಬದಲಾವಣೆ ಮಾಡಿದ್ದೇ ಆದ್ರೆ ಭಾರತ ಸಂಪ್ರದಾಯ ಮೂಲವಾಗಿದ್ದಂತ ಮೌಲ್ಯಗಳನ್ನ ಖಂಡಿತ ಪರಿವರ್ತನೆ ಮಾಡಿ ಒಳ್ಳೆಯ ಒಂದು ಸ್ಥಾನದಲ್ಲಿ ಇಟ್ಟುಕೊಂಡು ಇಡೀ ಒಂದು ವಸುದೈವ ಕುಟುಂಬಕಂ ಅಂತ ಏನಿದೆ, ಇಡೀ ರಾಷ್ಟ್ರ, ಇಡೀ ನಮ್ಮ ವಿಶ್ವದಲ್ಲಿಯೇ ಒಳ್ಳೆಯ ರಾಷ್ಟ್ರ ಆಗ್ಲಿಕ್ಕೆ ಎಲ್ಲರೂ ಸಹಕಾರಿ ಆಗ್ತಂತ ಹೇಳ್ತಾ ನನ್ನ ಸಂದೇಶವನ್ನ ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.